Simple Samvaada Kannada YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ವಿಶೇಷ ಸರಣಿ Practical ಉಪನಿಷತ್ ಸರಣಿಯಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ಹಿಂದಿನ ಸಂವಾದದಲ್ಲಿ ನಾವು ಭಯದ ಬಗ್ಗೆ ಮಾತಾಡಿದ್ವಿ. ಇಂದು ಬಹುಶಃ ನಮ್ಮ ಕಾಲದ ಅತಿ ದೊಡ್ಡ ಸವಾಲು ಅಂತಲೇ ಹೇಳ್ಬೋದು. ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ರೀತಿಯಲ್ಲಿ ಕಾಡೋ ಸಮಸ್ಯೆ ಸ್ಟ್ರೆಸ್, ಅಂದ್ರೆ ಒತ್ತಡ. ಇದ್ರ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ ಅನ್ಕೊಂಡಿದ್ದೀನಿ.
ಖಂಡಿತ. ಒತ್ತಡ ಅನ್ನೋದು ಈಗ ನಮ್ಮ ಜೀವನದ ಒಂದು ಭಾಗವೇ ಆಗಿಬಿಟ್ಟಿದೆ ಅಲ್ವಾ?
ಹೌದು ಹೌದು.
ಆದ್ರೆ ಉಪನಿಷತ್ತುಗಳ ದೃಷ್ಟಿಯಲ್ಲಿ ಒತ್ತಡ ಅಂದ್ರೆ ಕೇವಲ ಕೆಲ್ಸ ಜಾಸ್ತಿ ಇದೆ ಅಂತ ಅಲ್ಲ. ಅದಕ್ಕೂ ಆಳವಾದ ಒಂದು ಅರ್ಥ ಇದೆ. ಅದು ನಮ್ಮ ಅನಂತವಾದ ಸ್ವರೂಪವನ್ನ ಸಣ್ಣ ಪುಟ್ಟ ಡೆಡ್ಲೈನ್ಗಳು, ಇಎಂಐಗಳು, ಈ ಸೋಷಿಯಲ್ ಎಕ್ಸ್ಪೆಕ್ಟೇಷನ್ಸ್ ಅನ್ನೋ ಒಂದು ಸಣ್ಣ ಪೆಟ್ಟಿಗೆಯಲ್ಲಿ ಬಂಧಿಸೋಕೆ ಪ್ರಯತ್ನ ಮಾಡಿದಾಗ ಆಗೋ ಉಸಿರುಗಟ್ಟುವಿಕೆ.
ವಾವ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ನಮ್ಮ ನಿಜವಾದ ಕೆಪಾಸಿಟಿಗೂ ನಾವು ಬದುಕ್ತಿರೋ ರೀತಿಗೂ ಮ್ಯಾಚ್ ಆಗದಿದ್ದಾಗ ಒತ್ತಡ ಆಗತ್ತೆ ಅಂತನಾ?
ನಿಖರವಾಗಿ. ಭಯ ಅನ್ನೋದು ನಾನು ಯಾರು ಅನ್ನೋ ಒಂದು ಎಕ್ಸಿಸ್ಟೆನ್ಷಿಯಲ್ ಕ್ರೈಸಿಸ್. ಆದರೆ ಒತ್ತಡ ಅನ್ನೋದು ನಾನು ಇಷ್ಟೆಲ್ಲ ನಿಭಾಯಿಸಬಲ್ಲೆನಾ ಅನ್ನೋ ಒಂದು ಫಂಕ್ಷನಲ್ ಕ್ರೈಸಿಸ್.
ಸರಿ ಸರಿ.
ಸೊ ಇಂದಿನ ನಮ್ಮ ಈ ಓಟದ ಜೀವನದಲ್ಲಿ ಈ ಒತ್ತಡವನ್ನ ನಿಭಾಯಿಸಲು ಉಪನಿಷತ್ತುಗಳು ನೀಡೋ 5 ಅತ್ಯಂತ ಪ್ರಾಯೋಗಿಕ ಸತ್ಯಗಳನ್ನ, ಅಂದ್ರೆ 5 Practical Insights ಅನ್ನ ಚರ್ಚಿಸೋಣ.
ಖಂಡಿತ, ಕೇಳುಗರಿಗಿದು ತುಂಬಾನೇ ಉಪಯೋಗ ಆಗುತ್ತೆ. ಹಾಗಾದ್ರೆ ಮೊದಲನೇ ಒಳನೋಟದಿಂದ ಶುರು ಮಾಡೋಣ. ನಾವೆಲ್ಲ ಅನುಭವಿಸೋ ಹಾಗೆ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ತುಂಬಾ ತಲೆ ಕೆಡಿಸ್ಕೊಳ್ತೀವಿ. ಒಂದು ಪ್ರಮೋಷನ್ ಸಿಗ್ಲಿಲ್ಲ ಅಥವಾ ಅನ್ಕೊಂಡಷ್ಟು ಬೋನಸ್ ಬರ್ಲಿಲ್ಲ ಅಂದ್ರೆ
ಲೈಫೇ ಮುಗೀತು ಅನ್ಸ್ಬಿಡುತ್ತೆ.
ಹೌದು. ಯಾಕೆ ಹೀಗೆ? ಇದಕ್ಕೆ ಉಪನಿಷತ್ ಏನ್ ಹೇಳುತ್ತೆ?
ತುಂಬಾ ಒಳ್ಳೆ ಪ್ರಶ್ನೆ. ಇದು ನಮ್ಮ ಮೊದಲನೇ ಒಳನೋಟಕ್ಕೆ ನಮ್ಮನ್ನ ಕರ್ಕೊಂಡೋಗುತ್ತೆ. ಛಾಂದೋಗ್ಯ ಉಪನಿಷತ್ನಲ್ಲಿ ಬರೋ ಭೂಮವಿದ್ಯಾ.
ಭೂಮ ವಿದ್ಯಾ.
ಹೌದು. ಅದರ ಸಾರಾಂಶ ನಲ್ಪೇ ಸುಖಮಸ್ತಿ ಭೂಮೈವ ಸುಖಂ. ಅಂದ್ರೆ ಅಲ್ಪವಾದ, ಮಿತವಾದ, ಫೈನೈಟ್ ಆದ ವಸ್ತುಗಳಲ್ಲಿ ಶಾಶ್ವತ ಸುಖ ಇಲ್ಲ.
ಓಕೆ.
ಭೂಮವಾದ ಅಂದ್ರೆ ಅನಂತವಾದ, ಇನ್ಫಿನಿಟ್ ಆದದ್ರಲ್ಲಿ ಮಾತ್ರ ನಿಜವಾದ ಸುಖ ಇದೆ. ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ನಮ್ಮ ಇಡೀ ಸಂತೋಷವನ್ನ ಒಂದು ಸಣ್ಣ ಮಿತವಾದ ಗುರಿ ಮೇಲೆ ಇಟ್ಟಾಗ ಒತ್ತಡ ಶುರುವಾಗುತ್ತೆ.
ಇದನ್ನು ಒಂದು ಉದಾಹರಣೆ ಕೊಟ್ಟು ವಿವರಿಸಬಹುದಾ? ಸ್ವಲ್ಪ ಸುಲಭವಾಗಿ ಅರ್ಥ ಆಗುತ್ತೆ.
ಖಂಡಿತ. ಉದಾಹರಣೆಗೆ, ನೀವು ವರ್ಷದ ಕೊನೆಗೆ 2 ಲಕ್ಷ ರೂಪಾಯಿ ಬೋನಸ್ ನಿರೀಕ್ಷೆ ಮಾಡ್ತಿದ್ದೀರಿ ಅಂತ ಇಟ್ಕೊಳ್ಳಿ. ನಿಮ್ಮ ಸಂತೋಷ, ನಿಮ್ಮ ಸಕ್ಸೆಸ್ ಎಲ್ಲವೂ ಆ 2 ಲಕ್ಷದ ಮೇಲೆ ನಿಂತಿದೆ. ಆದ್ರೆ ಕಂಪನಿ ನಿಮ್ಗೆ 1,80,000 ರೂಪಾಯಿ ಕೊಡುತ್ತೆ. ಆಗೇನಾಗುತ್ತೆ?
ಬೇಜಾರಾಗತ್ತೆ.
ಹೌದು. ಸಿಕ್ಕಿದ 1,80,000 ರೂಪಾಯಿ ಖುಷಿಗಿಂತ ಸಿಗದ ಆ 20,000 ರೂಪಾಯಿ ನೋವೇ ಜಾಸ್ತಿಯಾಗುತ್ತೆ. ಆ ಕೊರತೆಯೇ ನಿಮ್ಮನ್ನ ಒಂದು ಫೇಲ್ಯೂರ್ ಫೀಲಿಂಗಿಗೆ ತಳ್ಳಿ ತೀವ್ರ ಒತ್ತಡಕ್ಕೆ ಕಾರಣವಾಗುತ್ತೆ.
ನಿಜ.
ಇದು ತುಂಬಾ ಕಾಮನ್ ಅನುಭವ. ಆದರೆ ಆ ಕ್ಷಣಕ್ಕೆ ಆ 20,000 ರೂಪಾಯಿ ದೊಡ್ಡದಾಗೇ ಕಾಣುತ್ತಲ್ಲ. ಅದಿಂದ ಹೊರಗೆ ಬರೋದು ಹೇಗೆ? ಅದು ಅಲ್ಪ ಅಂತ ಮನಸ್ಸಿಗೆ ಹೇಗೆ ಅರ್ಥ ಮಾಡಿಸೋದು?
ಇಲ್ಲಿಯೇ Practical ಅಳವಡಿಕೆ ಬರೋದು. ನಮ್ಮ ನಿಜ ಸ್ವರೂಪ ಅನಂತವಾದದ್ದು, ಒಂದು ದೊಡ್ಡ ಸರೋವರದ ಹಾಗೆ. ಆ 20,000 ರೂಪಾಯಿ ಅನ್ನೋದು ಆ ಸರೋವರಕ್ಕೆ ಎಸೆದ ಒಂದು ಸಣ್ಣ ಕಲ್ಲಿನ ಥರ. ಸರೋವರಕ್ಕೆ ಅದರಿಂದ ಏನೂ ವ್ಯತ್ಯಾಸ ಆಗಲ್ಲ. ಈ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳಲು ಒಂದು ಸಿಂಪಲ್ ಪ್ರಾಕ್ಟೀಸ್ ಇದೆ. ಅದಕ್ಕೆ ಪರ್ಸ್ಪೆಕ್ಟಿವ್ ಎಕ್ಸ್ಪ್ಯಾನ್ಷನ್ ಅಂತ ಕರಿಬಹುದು.
Perspective expansion.
ಹೌದು. ಯಾವುದೇ ಸ್ಟ್ರೆಸ್ ಆದಾಗ ಒಂದು ಕ್ಷಣ ನಿಂತು ನಿಮಗೆ ನೀವೇ ಕೇಳ್ಕೊಳ್ಳಿ, ಈ ಸಮಸ್ಯೆ ನನ್ನ ಜೀವನದ ವಿಶಾಲವಾದ ದೃಷ್ಟಿಯಲ್ಲಿ ಭೂಮವೇ ಅಂದ್ರೆ ಅನಂತನ, ಅಥವಾ ಅಲ್ಪವೇ ಅಂದ್ರೆ ಮಿತನ?
5 ವರ್ಷಗಳ ನಂತರನೂ ಈ ಸಮಸ್ಯೆ ಇಷ್ಟೇ ಮುಖ್ಯವಾಗಿರುತ್ತಾ ಅಂತ ಕೇಳ್ಕೋಬೇಕಾ?
ಕರೆಕ್ಟ್. ಹಾಗೆ ಪ್ರಶ್ನಿಸಿದಾಗ ಆ ಸಮಸ್ಯೆ ಅಲ್ಪ ಅಂತ ಗುರ್ತಿಸೋಕೆ ಸಾಧ್ಯ ಆಗತ್ತೆ. ಆಗ ಮಾನಸಿಕವಾಗಿ ಅದು ಚಿಕ್ಕದಾಗಿ ಕಾಣೋಕೆ ಶುರುವಾಗಿ ಅದರ ಮೇಲಿನ ಹಿಡಿತ ಸಡಿಲವಾಗತ್ತೆ.
ಅಂದ್ರೆ ನಮ್ಮ ದೃಷ್ಟಿಕೋನವನ್ನ ವಿಸ್ತರಿಸ್ಕೊಳ್ಳೋದು. ಈ ಸಣ್ಣ ವಿಷಯಗಳ ಮೇಲಿನ ವ್ಯಾಮೋಹವೇ ಒಂದು ತರಹದ ನನ್ನದು ಅನ್ನೋ ಮಾಲೀಕತ್ವದ ಭಾವನೆಯಿಂದ ಬರುತ್ತಾ? ಇದು ನನ್ನ ಗುರಿ, ಇದು ನನ್ನ ಹಣ, ಈ ಭಾವನೆಯೇ ಒತ್ತಡದ ಮೂಲನ?
ಅತ್ಯುತ್ತಮವಾದ ಕನೆಕ್ಷನ್. ಇದು ನಮ್ಮನ್ನ ಎರಡನೇ ಪ್ರಮುಖ ಸತ್ಯಕ್ಕೆ ಕರ್ಕೊಂಡು ಹೋಗುತ್ತೆ. ಈಶಾವಾಸ್ಯ ಉಪನಿಷತ್ತಿನ ಮೊದಲ ಶ್ಲೋಕದಲ್ಲೇ ಇದರ ಸೊಲ್ಯೂಷನ್ ಇದೆ. ತೇನ ತ್ಯಕ್ತೇನ ಭುಂಜಿಥ.
ಅಂದ್ರೆ?
ಅಂದ್ರೆ ತ್ಯಾಗದಿಂದ ಅನುಭವಿಸು. ಇಲ್ಲಿ ತ್ಯಾಗ ಅಂದ್ರೆ ಎಲ್ಲವನ್ನೂ ಬಿಟ್ಟು ಓಡಿ ಹೋಗೋದಲ್ಲ, ಬದಲಿಗೆ ಮಾಲೀಕತ್ವದ ಭಾವನೆಯನ್ನ ತ್ಯಾಗ ಮಾಡೋದು.
ಓಕೆ.
ಒತ್ತಡ ಅನ್ನೋದು ನನ್ನದು, ಆ ಪೊಸೆಸಿವ್ನೆಸ್ಸಿಂದ ಬರೋ ಭಾರ. ನಾವು ಕೆಲ್ಸವನ್ನ ಮಾಡ್ತೀವಿ ಅನ್ನೋದಕ್ಕಿಂತ ಅದರ ರಿಸಲ್ಟನ್ನ ಹೊಂದಬೇಕು ಅಂತ ಬಯಸ್ತೀವಿ. ಆ ಹಿಡಿತವೇ ಸ್ಟ್ರೆಸ್.
ಇದು ವಸ್ತುಗಳಿಗೆ ಮಾತ್ರ ಸೀಮಿತನಾ, ಅಥವಾ ನಮ್ಮ ಕೆಲಸ, ನಮ್ಮ ಸಂಬಂಧಗಳ ಮೇಲೂ ಇದೇ ಥರದ ಪೊಸೆಸಿವ್ನೆಸ್ ಇರುತ್ತಲ್ಲ?
ಖಂಡಿತವಾಗಿಯೂ. ಒಂದು ಉದಾಹರಣೆ ನೋಡೋಣ. ನೀವು ಬಹಳ ಇಷ್ಟಪಟ್ಟು ಹೊಸದಾಗಿ ಒಂದು XUV car ತಗೊಂಡಿದ್ದೀರಿ. ಟ್ರಾಫಿಕ್ನಲ್ಲಿ ಅದಕ್ಕೆ ಒಂದು ಸಣ್ಣ ಗೀಚು ಬಿದ್ರೆ?
ಅಷ್ಟೇ, BP ಇರುತ್ತೆ.
ಹೌದು. ಅಥವಾ ಪಾರ್ಕಿಂಗ್ನಲ್ಲಿ ಹಕ್ಕಿ ಹಿಕ್ಕೆ ಹಾಕಿದ್ರೆ ಯಾಕೆ ಅಷ್ಟು ಕೋಪ ಬರುತ್ತೆ? ಇಲ್ಲಿ ಕಾರಿನ ಮೇಲಿರೋ ಅತಿಯಾದ ಮಾಲೀಕತ್ವವೇ ಒತ್ತಡದ ಮೂಲ. ನನ್ನ ಕಾರಿಗೆ ಹೀಗಾಗಬಾರ್ದಿತ್ತು ಅನ್ನೋ ಭಾವನೆ.
ಹೌದೌದು.
ಇದಕ್ಕೆ ಉಪನಿಷತ್ತು ಹೇಳೋ ಪರಿಹಾರ ಟ್ರಸ್ಟಿ ಅಂದ್ರೆ ಧರ್ಮದರ್ಶಿ ಮನೋಭಾವವನ್ನ ಬೆಳೆಸ್ಕೊಳ್ಳೋದು.
ಧರ್ಮದರ್ಶಿ ಮನೋಭಾವ, ಅದನ್ನ ಸ್ವಲ್ಪ ವಿವರಿಸಬಹುದಾ?
ಒಬ್ಬ ಬ್ಯಾಂಕ್ ಮ್ಯಾನೇಜರ್ ದಿನವೂ ಕೋಟಿಗಟ್ಲೆ ಹಣವನ್ನ ಮ್ಯಾನೇಜ್ ಮಾಡ್ತಾರೆ. ಆದ್ರೆ ಸಂಜೆ ನಿರಾಳವಾಗಿ ಮನೆಗೆ ಹೋಗ್ತಾರೆ. ಯಾಕಂದ್ರೆ ಅವರು ಗೊತ್ತು ಆ ಹಣ ಅವ್ರದಲ್ಲ ಅಂತ. ಅವರು ಕೇವಲ ಅದರ ಜವಾಬ್ದಾರಿ ಹೊತ್ತವರು.
ಸರಿ.
ಇದೇ ಟ್ರಸ್ಟಿ ಮೈಂಡ್ಸೆಟ್. ನಾವು ನಮ್ಮ ಜೀವನದಲ್ಲಿರೋ ವಸ್ತುಗಳು, ಜವಾಬ್ದಾರಿಗಳನ್ನ ಹೀಗೆ ನೋಡಕ್ ಕಲಿಬೇಕು. ಈ ಕಾರು, ಈ ಮನೆ, ಈ ಪ್ರಾಜೆಕ್ಟ್, ಇವೆಲ್ಲವೂ ನನಗೆ ನಿರ್ವಹಿಸಲು ವಹಿಸಿಕೊಟ್ಟಿರೋ ಜವಾಬ್ದಾರಿ. ನಾನು ಇದರ ಪಾಲಕ ಅಷ್ಟೇ, ಶಾಶ್ವತ ಮಾಲೀಕ ಅಲ್ಲ.
ವಾವ್!
ಹೀಗೆ ಮಾಲೀಕತ್ವದಿಂದ ಪಾಲಕತ್ವಕ್ಕೆ ನಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೊಂಡಾಗ ಮಮತೆಯ ಭಾರ ಇಳಿದು ಒತ್ತಡ ತಾನಾಗೇ ಕಡಿಮೆ ಆಗತ್ತೆ.
ಮಾಲೀಕತ್ವದಿಂದ ಪಾಲಕತ್ವಕ್ಕೆ ಅದ್ಭುತವಾದ ಪರಿಕಲ್ಪನೆ. ಆದರೆ ಈ ನನ್ನದು ಅನ್ನೋ ಭಾವನೆ ನಮ್ಮ ಸಂಬಂಧಗಳಲ್ಲೂ ಸಾಕಷ್ಟು ಒತ್ತಡ ತರುತ್ತೆ. ಅದರಲ್ಲೂ ನಮಗೆ ಕಷ್ಟ ಕೊಡೋ ಜನ, ನಮ್ಮನ್ನ ಅರ್ಥ ಮಾಡ್ಕೊಳ್ಳದ ಸಹೋದ್ಯೋಗಿಗಳು, ಸಂಬಂಧಿಕರು, ಅವರನ್ನ ನಿಭಾಯಿಸೋದೇ ದೊಡ್ಡ ಸ್ಟ್ರೆಸ್ ಆಗಿರುತ್ತೆ.
ಹೌದು,
ಉಪನಿಷತ್ಗಳಲ್ಲಿ ಇದಕ್ಕೇನಾದರೂ ದಾರಿ ಇದೆಯಾ?
ಖಂಡಿತ ಇದೆ. ಇದು ನಮ್ಮನ್ನ ಮೂರನೇ ಮತ್ತು ಅತ್ಯಂತ ಆಳವಾದ ಒಳನೋಟಕ್ಕೆ ತರುತ್ತೆ. ಬೃಹದಾರಣ್ಯಕ ಉಪನಿಷತ್ತಿನ ಮಧುವಿದ್ಯಾ.
ಮಧುವಿದ್ಯಾ, ಜೇನುತುಪ್ಪನಾ?
ಹೌದು, ಜೇನಿನ ಜ್ಞಾನ. ಇದರ ಪ್ರಕಾರ ಈ ಜಗತ್ತಿನ ಪ್ರತಿಯೊಂದು ಅಂಶವೂ ಇನ್ನೊಂದಕ್ಕೆ ಮಧುವಿನಂತೆ, ಅಂದರೆ ಜೇನುತುಪ್ಪದಂತೆ, ಎಲ್ಲವೂ ಒಂದಕ್ಕೊಂದು ಪೋಷಕ, ಪರಸ್ಪರ ಸಂಬಂಧ ಹೊಂದಿದೆ. ನಮಗೆ ವಿಷಕಾರಿ ಸಹೋದ್ಯೋಗಿಗಳಿಂದ ಒತ್ತಡ ಆಗುತ್ತೆ, ಯಾಕಂದ್ರೆ ನಾವು ಅವರನ್ನ ನಮ್ಮ ಶಾಂತಿಗೆ ಅಡ್ಡಿಪಡಿಸೋ ಶತ್ರುಗಳಂತೆ ನೋಡ್ತೀವಿ.
ಒಂದ್ ನಿಮಿಷ, ಸದಾ ಕಾಟ ಕೊಡುವ ಬಾಸ್ ಅಥವಾ ಸದಾ ದೂರು ಹೇಳೋ ಅತ್ತೆಯನ್ನ ಜೇನುತುಪ್ಪ ಅಂತ ನೋಡೋದಾ? ಇದು ಕೇಳಕ್ಕೆ ಚೆನ್ನಾಗಿದೆ, ಆದರೆ Practical ಆಗಿ ಇದು ಸ್ವಲ್ಪ ಜಾಸ್ತಿ ಆಯ್ತು ಅನಿಸಲ್ವಾ?
ನಿಮ್ಮ ಸಂದೇಹ ನ್ಯಾಯಬದ್ಧವಾದದ್ದು. ಮಧುವಿದ್ಯಾ ಅಂದ್ರೆ ಅವರ ಕೆಟ್ಟ ನಡವಳಿಕೆಯನ್ನ ಒಪ್ಕೋಬೇಕು ಅಂತಲ್ಲ. ಹಾಗೆ ಮಾಡಿದ್ರೆ ಅದು ದೌರ್ಬಲ್ಯ. ಬದಲಿಗೆ ದೃಷ್ಟಿಕೋನವನ್ನ ಬದಲಿಸೋದು.
ಹೇಗೆ?
ಉಪನಿಷತ್ ಹೇಳುತ್ತೆ, ಆ ವ್ಯಕ್ತಿಯೂ ಸಹ ಇದೇ ಕಾಸ್ಮಿಕ್ ಬಾಡಿಯ ಒಂದು ಭಾಗ. ಅವರು ನಿಮಗೆ ಬೇರೆ ರೀತಿಯ ಜೇನು ಕೊಡ್ತಿದ್ದಾರೆ. ಬಹುಶಃ ಆ ಬಾಸ್ ನಿಮಗೆ ತಾಳ್ಮೆಯನ್ನ, ಅಂದ್ರೆ ಪೇಷನ್ಸನ್ನ ಕಲ್ಸೋಕೆ ಬಂದಿರಬಹುದು.
ಓ
ಅಥವಾ ನಿಮ್ಮ ಗಡಿಗಳನ್ನ, ಬೌಂಡ್ರೀಸನ್ನ ಸ್ಪಷ್ಟವಾಗಿ ಗುರುತಿಸಿ, ಇಲ್ಲ ಹೀಗೆ ಮಾಡಬೇಡಿ ಅಂತ ಧೈರ್ಯವಾಗಿ ಹೇಳೋದನ್ನ ಕಲಿಸೋಕೆ ಬಂದಿರಬಹುದು.
ಓ ಹಾಗೆ. ಅಂದ್ರೆ ಆ ಪರಿಸ್ಥಿತಿಯಿಂದ ನಾವು ಏನು ಕಲಿಯಬಹುದು ಅಂತ ನೋಡೋದೇ ಮಧುವಿದ್ಯಾ.
ನಿಖರವಾಗಿ. ಇದಕ್ಕೆ ಸಿಂಬಯೋಸಿಸ್ ಶಿಫ್ಟ್ ಅಂತ ಕರಿಬಹುದು. ಅವರಿಂದ ನನಗೆ ತೊಂದ್ರೆ ಅನ್ನೋ ಬದಲು ಈ ಪರಿಸ್ಥಿತಿಯಿಂದ ನಾನೇನು ಕಲಿಯುತ್ತಿದ್ದೇನೆ ಅಂತ ಯೋಚಿಸಿದಾಗ ಆ ವ್ಯಕ್ತಿಯ ಮೇಲಿನ ದ್ವೇಷ ಕಡಿಮೆ ಆಗುತ್ತೆ.
ಹೌದು.
ಆಗ ಆಫೀಸ್ ರಾಜಕೀಯ ಅಥವಾ ಕುಟುಂಬಿಕ ಘರ್ಷಣೆಗಳು ನಮಗೆ ಆತ್ಮಶೋಧನೆಯ ಪಾಠಗಳಾಗಿ ಬದಲಾಗುತ್ತವೆ.
ಇದು ನಿಜಕ್ಕೂ ಒಂದು ಪವರ್ಫುಲ್ ಮೈಂಡ್ಸೆಟ್. ಹೊರಗಿನ ಈ ಗೊಂದಲಗಳಿಂದ ನಮ್ಮೊಳಗೂ ಜಾಗ ಇಲ್ದಾಗಾಗತ್ತೆ. ಮೀಟಿಂಗ್ಗಳು, ಡೆಡ್ಲೈನ್ಗಳು, ಟ್ರಾಫಿಕ್ ಎಲ್ಲವೂ ಒಟ್ಟಿಗೆ ಬಂದಾಗ ಒಂಥರ ಸ್ಕ್ವೀಸ್ಡ್ ಆದ ಹಾಗೆ, ಉಸಿರುಗಟ್ಟಿದ ಅನುಭವ. ಇದನ್ನು ಹೇಗೆ ನಿರ್ವಹಿಸೋದು?
ಇದು ನಮ್ಮ ನಾಲ್ಕನೇ ಒಳನೋಟಕ್ಕೆ ದಾರಿ ಮಾಡಿಕೊಡುತ್ತೆ. ಛಾಂದೋಗ್ಯ ಉಪನಿಷತ್ತಿನ ದಹರಾಕಾಶದ ಪರಿಕಲ್ಪನೆ. ದಹರ ಅಂದ್ರೆ ಸೂಕ್ಷ್ಮ, ಆಕಾಶ ಅಂದ್ರೆ ಸ್ಥಳ ಅಥವಾ ಸ್ಪೇಸ್.
ದಹರಾಕಾಶ.
ಉಪನಿಷತ್ತು ಹೇಳುತ್ತೆ, ನಮ್ಮ ಹೃದಯದೊಳಗಿನ ಆಂತರಿಕ ಆಕಾಶ ಹೊರಗಿನ ಭೌತಿಕ ಆಕಾಶದಷ್ಟೇ ವಿಶಾಲವಾಗಿದೆ ಅಂತ. ಒತ್ತಡ ಅಂದ್ರೆ ಹೊರಗಿನ ಬೇಡಿಕೆಗಳಿಂದ ನಮ್ಮ ಒಳಗೆ ಜಾಗವಿಲ್ಲದಂತೆ ಆಗೋ ಆ ಫೀಲಿಂಗ್ ಸ್ಕ್ವೀಸ್ಡ್ ಅನ್ನೋ ಭಾವನೆ.
ಹೌದು, ಇದು ನಗರ ಜೀವನದಲ್ಲಿ ಪ್ರತಿದಿನದ ಅನುಭವ.
ಇದಕ್ಕೆ ಉಪನಿಷತ್ತಿನ ಪರಿಹಾರವೇನು?
ಒಂದು ಸನ್ನಿವೇಶವನ್ನ ಕಲ್ಪಿಸ್ಕೊಳ್ಳಿ. ನೀವು ಹೆದ್ದಾರಿಯ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಾಕೊಂಡಿದ್ದೀರಿ. 10 ವಾಟ್ಸ್ಆಪ್ ಮೆಸೇಜ್, ಕಾರಿನ ಎಸಿ ಕೆಟ್ಟು ನಿಂತಿದೆ, ತಲೆ ಸಿಡಿಯೋ ಹಾಗೆ ಆಗ್ತಿದೆ. ಆ ಕ್ಷಣದಲ್ಲಿ ನಿಮ್ಮ ಮನಸ್ಸು ಕಾರಿನ ಸಣ್ಣ ಜಾಗದಲ್ಲಿ ಬಂದಿಯಾದಂತೆ ಅನ್ಸುತ್ತೆ. ಉಪನಿಷತ್ತು ಹೇಳೋದು, ಅಂತಹ ಸಮಯದಲ್ಲಿ ನಿಮ್ಮ ಪ್ರಜ್ಞೆ ಅಥವಾ ಮನಸ್ಸು ನಿಮ್ಮ ತಲೆಯೊಳಗೆ ಸೀಮಿತವಾಗಿಲ್ಲ, ಅದು ಹೊರಗಿನ ವಿಶಾಲ ಆಕಾಶದಷ್ಟು ದೊಡ್ಡದಾಗಿದೆ ಅಂತ ಕಲ್ಪಿಸ್ಕೊಳ್ಬೇಕು.
ಅಂದ್ರೆ ಇದೊಂದು ತರಹದ ಮೆಂಟಲ್ ಟ್ರಿಕ್ ಅಥವಾ ವಿಜುವಲೈಸೇಷನ್ ಟೆಕ್ನಿಕ್ ತರನಾ? ಇದು ನಿಜವಾಗ್ಲೂ ಕೆಲಸ ಮಾಡುತ್ತಾ?
ಇದೊಂದು ಟ್ರಿಕ್ಗಿಂತ ಹೆಚ್ಚಾಗಿ ವಾಸ್ತವವನ್ನ ನೆನಪಿಸ್ಕೊಳ್ಳೋ ಪ್ರಕ್ರಿಯೆ. ಇದಕ್ಕೆ ಸ್ಕೈ ವಿಜುವಲೈಸೇಷನ್ ಅಂತ ಅಭ್ಯಾಸ ಮಾಡಬಹುದು.
ಸರಿ.
30 ಸೆಕೆಂಡುಗಳ ಕಾಲ ಕಣ್ಣು ಮುಚ್ಚಿ ನಿಮ್ಮ ಡೆಡ್ಲೈನ್ಗಳು, ಜವಾಬ್ದಾರಿಗಳು, ಚಿಂತೆಗಳು ಎಲ್ಲವೂ ಆ ವಿಶಾಲ ನೀಲಾಕಾಶದಲ್ಲಿ ಹಾರಾಡೋ ಸಣ್ಣ ಗಾಳಿಪಟಗಳು ಅಂತ ಭಾವಿಸಿ.
ಓಕೆ.
ಅವುಗಳಿಗೆ ಹಾರಾಡಲು ಸಾಕಷ್ಟು ಸ್ಥಳವಿದೆ, ಅವು ನಿಮ್ಮನ್ನ ಹತ್ತಿಕ್ಕುತ್ತಿಲ್ಲ. ಈ ಮೆಂಟಲ್ ರೂಮನ್ನ ವಿಸ್ತರಿಸ್ಕೊಂಡಾಗ ಹೊರಗೆ ಎಷ್ಟೇ ಗಡಿಬಿಡಿ ಇದ್ರೂ ಒಳಗೆ ಒಂದ್ ರೀತಿಯ ನಿರಾಳತೆ ಸಿಕ್ಕಂತಾಗುತ್ತೆ.
ನಮ್ಮ ಆಂತರಿಕ ಕೋಣೆಯನ್ನು ವಿಸ್ತರಿಸುವುದು, ಇದು ತುಂಬಾ ಶಕ್ತಿಶಾಲಿಯಾದ ತಂತ್ರ. ಆದರೆ ಈ ಆಂತರಿಕ ಜಾಗದಲ್ಲಿ ಸದಾ ಯೋಚನೆಗಳ ರೇಡಿಯೋ ಓಡ್ತಲೇ ಇರುತ್ತಲ್ಲ, ಅದನ್ನ ನಿಲ್ಲಿಸೋದು ಹೇಗೆ? ಬಹುಶಃ ಅದೇ ಅಲ್ವಾ ಒತ್ತಡಕ್ಕೆ ಮೂಲ ಕಾರಣ?
ನೀವು ನೇರವಾಗಿ ಸಮಸ್ಯೆಯ ಹೃದಯಕ್ಕೆ ಕೈ ಹಾಕಿದ್ದೀರಿ. ಇದು ನಮ್ಮ ಚರ್ಚೆಯ ಅಂತಿಮ ಮತ್ತು ಐದನೇ ಒಳನೋಟಕ್ಕೆ ನಮ್ಮನ್ನ ತರುತ್ತೆ. ಮಾಂಡುಕ್ಯ ಉಪನಿಷತ್ತಿನ ತುರಿಯ ಸ್ಥಿತಿ.
ತುರಿಯ.
ಹೌದು, ನಾವು ಎಚ್ಚರವಾಗಿರೋ ಜಾಗೃತ ಸ್ಥಿತಿ, ಕನಸು ಕಾಣೋ ಸ್ವಪ್ನ ಸ್ಥಿತಿ ಮತ್ತು ಗಾಢ ನಿದ್ರೆಯ ಸುಷುಪ್ತಿ ಸ್ಥಿತಿ. ಈ ಮೂರನ್ನೂ ಮೀರಿ ಇವೆಲ್ಲದರ ಹಿನ್ನೆಲೆಯಲ್ಲಿ ಒಂದು ನಿರಂತರವಾದ ಶಾಂತವಾದ ಮೌನ ಪ್ರಜ್ಞೆ ಇರುತ್ತೆ. ಅದೇ ತುರಿಯ ಅಥವಾ ನಾಲ್ಕನೇ ಸ್ಥಿತಿ. ಆಧುನಿಕ ಒತ್ತಡಕ್ಕೆ ಮುಖ್ಯ ಕಾರಣ ನಮ್ಮ ತಲೆಯಲ್ಲಿ ನಿಲ್ಲದೆ ಓಡೋ ಆ ಆಂತರಿಕ ರೇಡಿಯೋ.
ಹೌದು. ಊಟ ಮಾಡುವಾಗ್ಲೂ ಇಮೇಲ್ಗೆ ಉತ್ತರ ಕೊಡ್ಲಿಲ್ಲ, ಅವ್ರು ಯಾಕೆ ಹಾಗೆ ನೋಡಿದ್ರು, ನಾಳೆ ಏನಾಗುದು, ಈ ಯೋಚನೆಗಳು ಮನಸ್ಸನ್ನ ಕಿತ್ತು ತಿನ್ನುತ್ತಿರ್ತವೆ. ಇದನ್ನ ನಿಲ್ಸೋದು ಹೇಗೆ?
ಉಪನಿಷತ್ ಹೇಳೋದು, ಅದನ್ನ ಬಲವಂತವಾಗಿ ನಿಲ್ಸೋಕ್ ಪ್ರಯತ್ನಿಸ್ಬೇಡಿ, ಅದು ಇನ್ನಷ್ಟು ಒತ್ತಡವನ್ನ ಸೃಷ್ಟಿ ಮಾಡುತ್ತೆ.
ಹಾಗಾದ್ರ?
ಬದಲಿಗೆ ಅದರ ಹಿಂದಿರೋ ಮೌನವನ್ನ ಗಮನಿಸಿ ಅಂತ. ಓಂ ಅಂತ ಉಚ್ಚರಿಸಿದಾಗ ಆ, ಉ, ಮ ಶಬ್ದಗಳ ನಂತರ ಒಂದು ಕ್ಷಣಿಕ ಮೌನ ಬರುತ್ತಲ್ಲ?
ಹೌದು.
ಬರುತ್ತೆ. ಆ ಮೌನವೇ ನಿಮ್ಮ ನಿಜ ಸ್ವರೂಪ. ಆ ಮೌನವೇ ಯೋಚನೆಗಳ ನಡುವಿನ ಅಂತರ ಅಥವಾ ಗ್ಯಾಪ್.
ಆದರೆ ಯೋಚನೆಗಳು ಒಂದರ ಹಿಂದೆ ಒಂದು ವೇಗವಾಗಿ ಬರ್ತಾನೆ ಇರ್ತವಲ್ಲ, ಆ ಗ್ಯಾಪನ್ನ ಗುರುತಿಸೋದು ಹೇಗೆ?
ಅದಕ್ಕೊಂದು ಸುಲಭವಾದ ಪ್ರಾಯೋಗಿಕ ವಿಧಾನ ಇದೆ. ಅದಕ್ಕೆ ಓಂ ಇಂಟರ್ವಿಲ್ ಅಥವಾ 5 ಸೆಕೆಂಡ್ ಪಾಸ್ ಅಂತ ಕರೀಬೋದು.
ದಿನದಲ್ಲಿ ಹಲವಾರು ಬಾರಿ ಕೆಲಸದ ಮಧ್ಯೆ ಕೇವಲ 5 ಸೆಕೆಂಡುಗಳ ಕಾಲ ನಿಮ್ಮ ಯೋಚನೆಗಳನ್ನ ಉದ್ದೇಶಪೂರ್ವಕವಾಗಿ ಬಿಟ್ಟುಬಿಡಿ.
Just let go.
ಹೌದು, ಆ ಯೋಚನೆಗಳ ಹಿಂದಿರೋ ಮೌನವನ್ನ ಗಮನಿಸೋಕೆ ಪ್ರಯತ್ನಿಸಿ. ಆ 5 ಸೆಕೆಂಡುಗಳಲ್ಲಿ ಪೂರ್ತಿ ಮೌನ ಸಿಗದೇ ಇರ್ಬೋದು, ಆದ್ರೆ ಯೋಚನೆಗಳ ಆರ್ಭಟ ಸ್ವಲ್ಪ ಕಡಿಮೆ ಆಗತ್ತೆ. ಈ 5 ಸೆಕೆಂಡುಗಳ ವಿರಾಮ ನಿಮ್ಮ ಒತ್ತಡದ ಬ್ಯಾಟರಿಯನ್ನ ತಕ್ಷಣ ರೀಚಾರ್ಜ್ ಮಾಡಿದ ಹಾಗೆ.
ಅದ್ಭುತ. ಒತ್ತಡ ನಿರ್ವಹಣೆಗೆ ಈ 5 ಒಳನೋಟಗಳು ತುಂಬಾ Practical ಆಗಿವೆ. ಇಂದಿನ ನಮ್ಮ ಚರ್ಚೆಯ 5 ಪ್ರಮುಖ ಒಳನೋಟಗಳನ್ನು ಕೇಳುಗರಿಗಾಗಿ ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ.
ಖಂಡಿತ.
ಮೊದಲನೇದು, ಸಣ್ಣ ಮಿತವಾದ ವಿಷಯಗಳಿಗೆ ಅತಿಯಾದ ಮಹತ್ವ ಕೊಡದೆ ನಮ್ಮ ದೃಷ್ಟಿಕೋನವನ್ನ ವಿಸ್ತರಿಸೋದು, ಭೂಮಿದ್ಯ.
ಹೌದು.
ಎರಡನೇದು, ಮಾಲೀಕರಾಗದೆ ಧರ್ಮದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸೋದು, ಟ್ರಸ್ಟಿಶಿಪ್.
ಮೂರನೇದು, ಕಷ್ಟ ಕೊಡುವವರಿಂದಲೂ ಪಾಠ ಕಲಿಯೋದು, ಎಲ್ಲವನ್ನೂ ಮಧುವಂಟ ನೋಡೋದು, ಮಧುವಿದ್ಯಾ.
ಕರೆಕ್ಟ್. ನಾಲ್ಕನೇದು, ನಮ್ಮ ಆಂತರಿಕ ಮಾನಸಿಕ ಜಾಗವನ್ನ ವಿಶಾಲ ಆಕಾಶದಂತೆ ವಿಸ್ತರಿಸೋದು, ದಹರಾಕಾಶ. ಮತ್ತು ಐದನೇದು, ಯೋಚನೆಗಳ ನಡುವಿನ ಮೌನದಲ್ಲಿ ವಿಶ್ರಮಿಸುವುದು, ತುರಿಯ ಮೌನ.
ಹೌದು. ಒಟ್ಟಿನಲ್ಲಿ ಉಪನಿಷತ್ತುಗಳ ಪ್ರಕಾರ ಒತ್ತಡ ಅನ್ನೋದು ಹೊರಗಿನ ಪರಿಸ್ಥಿತಿಯಿಂದ ಬರೋದಕ್ಕಿಂತ ಹೆಚ್ಚಾಗಿ ನಮ್ಮ ತಪ್ಪು ಗ್ರಹಿಕೆಯಿಂದ, ಒಂದು ಮಿಸ್ಟೇಕನ್ ಐಡೆಂಟಿಟಿಯಿಂದ ಬರುತ್ತೆ.
Mistaken identity.
ನಾವು ನಮ್ಮನ್ನು ಸಣ್ಣ ಜೀವ ಅಂತ ಭಾವಿಸಿ ದೊಡ್ಡ ಜಗತ್ತನ್ನು ನಿಭಾಯಿಸಲು ಹೋಗಿ ಸೋಲುತ್ತೇವೆ. ಆದ್ರೆ ನಾವು ಈ ಜೀವನ ನಾಟಕದಲ್ಲಿ ಹೋರಾಡುತ್ತಿರೋ ನಟರು ಮಾತ್ರ ಅಲ್ಲ, ಈ ಎಲ್ಲಾ ನಾಟಕವನ್ನು ನೋಡ್ತಿರೋ ಸಾಕ್ಷಿ ಸ್ವರೂಪಿಗಳು ಅಂತ ಅರಿತಾಗ,
ಆಗ ಆ ಪಾತ್ರದ ಒತ್ತಡದಿಂದ ಹೊರಗೆ ಬರ್ತೀವಿ.
ಎಕ್ಸಾಕ್ಟ್ಲಿ. ಆಗ ನಿರ್ಲಿಪ್ತ ವೀಕ್ಷಕರಾಗುತ್ತೇವೆ. ಆಗ ಒತ್ತಡಕ್ಕೆ ಜಾಗವೇ ಇರೋದಿಲ್ಲ.
ತುಂಬಾ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದಿರಿ. ಕೇಳುಗರಿಗೆ ಒಂದು ಅಂತಿಮ ಆಲೋಚನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಉಪನಿಷತ್ತುಗಳು ಹೇಳೋ ಪ್ರಕಾರ ಶಾಂತಿಗಾಗಿ ನಿಮ್ಮ ಕೆಲಸವನ್ನ ಬಿಟ್ಟು ಹಿಮಾಲಯಕ್ಕೆ ಹೋಗ್ಬೇಕಾಗಿಲ್ಲ.
ಖಂಡಿತ ಇಲ್ಲ.
ಬದಲಿಗೆ ನೀವು ಇರೋಲ್ಲೇ ಆಳವಾದ ನೆಲೆಯಿಂದ ಶಾಂತಿಯಿಂದ ಕೆಲಸ ಮಾಡಬೇಕು. ಈಶಾವಾಸ್ಯ ಉಪನಿಷತ್ತು ಹೇಳುವಂತೆ 100 ವರ್ಷಗಳ ಕಾಲ ಪ್ರತಿದಿನ ಕರ್ಮವನ್ನು ಮಾಡುತ್ತಾ ಬದುಕು, ಆದರೆ ತನ್ನ ನಿಜ ಸ್ವರೂಪವನ್ನು ಅರಿತವನ ಆಂತರಿಕ ತಂಪಿನೊಂದಿಗೆ.
ಹೌದು. ಈ ಉಪನಿಷತ್ತುಗಳು ಕೇವಲ ಋಷಿಮುನಿಗಳಿಗಾಗಿ ಬರೆದ ಗ್ರಂಥಗಳಲ್ಲ. ಇವು ನಮ್ಮ ನಿಮ್ಮಂತಹ ಸಾಮಾನ್ಯ ಜನರು ತಮ್ಮ ದೈನಂದಿನ ಜೀವನದ ಸವಾಲುಗಳನ್ನ ಧೈರ್ಯವಾಗಿ ಮತ್ತು ಶಾಂತವಾಗಿ ಎದುರಿಸಲು ರಚಿಸಲಾದ ಪ್ರಾಯೋಗಿಕ ಮಾರ್ಗದರ್ಶಿಗಳು.
ಈ ಆಳವಾದ ಸಂವಾದ ನಿಮಗೆ ಉಪಯುಕ್ತವಾಗಿದ್ದರೆ ಮತ್ತು ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಈ ಮಾತುಗಳು ಬೇರೆಯವರಿಗೂ ಸಹಾಯವಾಗಬಹುದು ಅಂತ ನಿಮಗೆ ಅನಿಸಿದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಆಳವಾದ ವಿಶ್ಲೇಷಣೆಗಳಿಗಾಗಿ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮ್ಮೊಂದಿಗೆ ಈ ಚರ್ಚೆಯಲ್ಲಿ ಭಾಗಿಯಾದದ್ದಕ್ಕೆ ಧನ್ಯವಾದ.